ನಮಸ್ಕಾರ ಪ್ರೇಕ್ಷಕರೇ, SHAMANTHA VLOGS KANNADA ವಾಹಿನಿಗೆ ಸ್ವಾಗತ. ನಾನು ಶಮಂತಕಮಣಿ. ಈ ಶಾರ್ಟ್ ವಿಡಿಯೋನಲ್ಲಿ ಕಿತ್ತಳೆ ಹಣ್ಣಿನ ಜ್ಯೂಸ್ ರೆಸಿಪಿಯನ್ನು ಶೇರ್ ಮಾಡುತ್ತಿದ್ದೇನೆ. ಕಿತ್ತಳೆ ಹಣ್ಣಿನಲ್ಲಿ ವಿಟಮಿನ್ ಸಿ ಎನ್ನುವುದು ಹೇರಳವಾಗಿ ದೊರೆಯುತ್ತದೆ ಹಾಗೂ ನಿಶಕ್ತಿಗೆ ಬಹಳ ಸಹಾಯಕಾರಿಯಾಗಿದೆ. ಈ ಹಣ್ಣುಗಳನ್ನು ತೆಗೆದುಕೊಳ್ಳುವುದರಿಂದ ಶಕ್ತಿಯನ್ನು ಸಹ ನೀಡುತ್ತದೆ. ಹಾಗೂ ಕೆಲ ಗರ್ಭಿಣಿ ಸ್ತ್ರೀಯರಿಗೆ ಗರ್ಭಾವಸ್ಥೆಯಲ್ಲಿ ದೇಹ ತುಂಬ ಸುಸ್ತೆನಿಸುತ್ತಿರುತ್ತದೆ. ಆಗ ಕಿತ್ತಳೆ ಹಣ್ಣುಗಳ ಸೇವನೆ ಇಲ್ಲವೇ ಜ್ಯೂಸ್ನ ರೂಪದಲ್ಲಿ ತೆಗೆದುಕೊಂಡರೆ ಬಹಳ ಪರಿಣಾಮಕಾರಿ. ಮೊದಲಿಗೆ ಕಿತ್ತಳೆ ಹಣ್ಣಿನ ಜ್ಯೂಸ್ ಮಾಡಲು ನಾನು ಇಲ್ಲಿ 4 ಕಿತ್ತಳೆಗಳನ್ನು ತೆಗೆದುಕೊಂಡಿದ್ದೇನೆ. ಸಿಪ್ಪೆಯನ್ನು ಬೀಜಗಳನ್ನು ವಿಡಿಯೋನಲ್ಲಿ ತೋರಿಸುತ್ತಿರುವ ರೀತಿಯಲ್ಲಿ ತೆಗೆದ ನಂತರ ತಿರುಳನ್ನು ಸಹ ತೆಗೆಯಿರಿ. ಈ ಸಿಪ್ಪೆ ಏನಿದೆ, ಕಿತ್ತಳೆ ಹಣ್ಣಿನ ಸಿಪ್ಪೆಯಿಂದ ಮನೆಯಲ್ಲಿಯೇ ನಾವು ಫೇಸ್ ಮಾಸ್ಕ್ ಪೌಡರನ್ನು ಸಹ ಮಾಡಿಕೊಳ್ಳಬಹುದು. ಆಸಕ್ತಿ ಇರುವವರು ಆ ವಿಡಿಯೋವನ್ನು ವೀಕ್ಷಿಸಲು ಮೇಲೆ ನೀಡಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ತಿರುಳನ್ನು ತೆಗೆದ ನಂತರ ಜ್ಯೂಸರ್ ಜಾರ್ಗೆ ಹಾಕಿಕೊಂಡು 3 ಚಮಚ ಸಕ್ಕರೆ, 1 ಗ್ಲಾಸ್ನ ಕಾಲು ಭಾಗದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡಿಕೊಳ್ಳಿ. ಇಬ್ಬರಿಂದ ಮೂವರಿಗೆ ಸರ್ವ್ ಮಾಡಿಕೊಳ್ಳಬಹುದು. ಈ ಕಿತ್ತಳೆ ಹಣ್ಣಿನ ಜ್ಯೂಸನ್ನು ಶೋಧಿಸುವ ಅಗತ್ಯವಿಲ್ಲ, ಏಕೆಂದರೆ ತಿರುಳನ್ನು ಮಾತ್ರ ಬಳಸಿ ಜ್ಯೂಸನ್ನು ಮಾಡಿರುವುದರಿಂದ ಜ್ಯೂಸ್ ಮಂದತೆ ಫೈಬರ್ನಿಂದ ಕೂಡಿರುತ್ತದೆ. ನೀವು ಇದೇ ರೀತಿ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಗಳಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋನಲ್ಲಿ ಭೇಟಿಯಾಗುತ್ತೇನೆ. ಶುಭ ದಿನ ನಿಮ್ಮದಾಗಲಿ.